Welcome to our channel. ನೋಡಿ ಫ್ರೆಂಡ್ಸ್, ನಾನು ಇವತ್ತು ಖಾರ ಕಡ್ಡಿ ಮಾಡಿ ತೋರಿಸ್ತಾ ಇದ್ದೆ. ಸ್ವಲ್ಪ ಡಿಫ್ರೆಂಟ್ ಟೈಪು. ನೋಡಿ, ಇಲ್ಲಿ 3 ಲೋಟ ಅಕ್ಕಿ ಹಿಟ್ಟು ಇಟ್ಕೊಂಡಿದ್ದೆ, 1 ಲೋಟ ಕಡಲೆ ಹಿಟ್ಟು ಇಟ್ಕೊಂಡಿದ್ದೆ. ಫಸ್ಟ್ ಈ ಅಕ್ಕಿ ಹಿಟ್ಟನ್ನು ಒಂಚೂರು ಬೇಯಿಸಿಟ್ಕೊಂಡ್ಕ ಫ್ರೆಂಡ್ಸ್, ಒಂಚೂರು ಉಪ್ಪು ಹಾಕ್ಯಂತ ಇದ್ದೆ. ನೋಡಿ, ಒಂಚೂರು ಓಮ ಹಾಕ್ಯಂತ ಇದ್ದೆ. ಕುದೀತಾ ಇತ್ತಲ್ಲ, ಈ ಅಕ್ಕಿ ಹಿಟ್ಟು ಹಾಕೊಂಬ ಫ್ರೆಂಡ್ಸ್. ಫ್ರೆಂಡ್ಸ್, ಹೀಗೆ ಹೀಗಾಗಬೇಕದು. ಸರಿ ಬೆಂತಲ್ಲ, ಇದನ್ನೀಗ ಆಫ್ ಮಾಡುವ. ಇದಕ್ಕೆ ಹಾಕೊಂಬ ಇದನ್ನು. ಖಾರಕ್ಕೆ 1 ಸ್ಪೂನ್ ಮೆಣಸು ಹುಳಿ ಹಾಕಂತ ಇದ್ದೆ. ಕಡಲೆ ಹಿಟ್ಟು ಹಾಕೊಂಬದಕ್ಕೆ ಒಂಚೂರು ನೀರು ಬೇಕಾದ್ರೆ ಹಾಕೊಂಡ್ರೆ ಸರಿ ಫ್ರೆಂಡ್ಸ್. ಮಿಕ್ಸ್ ಮಾಡ್ಕೊಂಡು ಒಂಚೂರು ಬಿಸಿ ಎಣ್ಣೆ ಹಾಕ್ಕೊಂಡು ಬಿಡು, 1 ಟೇಬಲ್ ಸ್ಪೂನ್ ಫಸ್ಟ್ ಮಿಕ್ಸ್ ಮಾಡ್ಕೊಂಡು ಬಿಡೋ ಪುನಃ. ಫ್ರೆಂಡ್ಸ್, ಇದು ಖಾರ ಕಡ್ಡಿ ದಚ್ಚ ಹಾಕೊಂಡಿದೆ. ಹಾಕೊಂಬದಕ್ಕೆ ಓಮ ಬೇಕಾದ್ರೆ ಹೋಮ ಹಾಕೊಳ್ಳಕ್ಕೆ, ಎಳ್ಳು ಬೇಕಾದ್ರೆ ಎಳ್ಳು ಹಾಕೊಳ್ಳಕ್ಕೆ ಫ್ರೆಂಡ್ಸ್. ನಾನು ಓಮ ಹಾಕಿದೆ ಅಲ್ಲ. ಫ್ರೆಂಡ್ಸ್, ಎಣ್ಣೆ ಬಿಸಿ ಆಯ್ತು, ಈಗ ಹಾಕಂತ ಇದ್ದೆ. ನೋಡಿ ಫ್ರೆಂಡ್ಸ್, ಇದಾಗಿದೆ ತಕೊಂಬ. ಎಷ್ಟು ರುಚಿಯಾದ ಖಾರ ಕಡ್ಡಿ ನೋಡಿ. ಹೀಗೆ ಈ ಥರ ಬೇಯಿಸಿ ಅಕ್ಕಿ ಹಿಟ್ಟನ್ನು ಒಲೆ ಮೇಲೆ ಕುದಿಸಿಕೊಂಡು ಒಂದು ರುಚಿಯೇ ಬೇರೆ ಫ್ರೆಂಡ್ಸ್, ಹೈ ಕ್ಲಾಸ್ ಆಗ್ತದೆ ಅದು ಖಂಡಿತ. ಮತ್ತು ಎಷ್ಟು ಸಾಫ್ಟ್ ನೋಡಿ ನೋಡಿ, ತುಂಬ ಅಂದರೆ ತುಂಬ ಸಾಫ್ಟ್, ಗರಿ ಗರಿಯಾಗಿ ಬರ್ತದೆ. ಮತ್ತು ವಾಮ್ ಎಲ್ಲ ಹಾಕಿದ್ರಿಂದ ಒಳ್ಳೆ ಟೇಸ್ಟ್ ಫ್ರೆಂಡ್ಸ್. ಖಂಡಿತ ನೀವು ಸಹ ಟ್ರೈ ಮಾಡಿ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದು ಮರಲೇಬೇಡಿ. Thank you.